ಈ ವಿಡಿಯೋದಲ್ಲಿ ನಾನು 5ನೇ ತರಗತಿ ಗಣಿತ ವಿಷಯದ ಅಧ್ಯಾಯ 7 ಕಾಲ ಅಭ್ಯಾಸ 7.1 ಚರ್ಚೆ ಮಾಡುತ್ತಿದ್ದೇನೆ. ಅಭ್ಯಾಸ 7.1ಕ್ಕೆ ಹೋಗುವ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಅನ್ನ ನೋಡಿ. 24 ಗಂಟೆ ಗಡಿಯಾರದ ಸಮಯವನ್ನ 12 ಗಂಟೆ ಗಡಿಯಾರದ ಸಮಯಕ್ಕೆ ಪರಿವರ್ತಿಸುವುದು ಹೆಂಗ ಅಂತ ನೋಡೋಣ. ಅಂದ್ರ AM PM, ante meridiem, post meridiem ಯಾವ ತರ ಸಮಯವನ್ನ ಕನ್ವರ್ಷನ್ ಮಾಡೋದನ್ನು ಎಂಬುದನ್ನು ನೋಡೋಣ. ನೋಡ್ರಿ, 24 ಗಂಟೆ ಗಡಿಯಾರ ನಮ್ಗೆ ಗೊತ್ತೈತಿ. ಮಧ್ಯರಾತ್ರಿ 12ರಿಂದ ಬೆಳಗ್ಗೆ 11:59ರವರೆಗೂ AM ಅಂತ ಹೇಳ್ತೀವಿ. 12ರಿಂದ ಮಧ್ಯಾಹ್ನ 12ರಿಂದ ರಾತ್ರಿ ಮಧ್ಯರಾತ್ರಿ 11:59ರವರೆಗೆ PM ಅಂತ ಹೇಳ್ತೀವಿ. ಇದನ್ನೇ ಇಲ್ಲಿ ಹೇಳ್ತಾ ಇರೋದು. ಉದಾಹರಣೆ ನೋಡಿ, ರೈಲಿನ ವೇಳಾಪಟ್ಟಿಯಲ್ಲಿ ಒಂದು ರೈಲು ಹೊರಡುವ ಸಮಯವನ್ನ 22 ಗಂಟೆ 5 ನಿಮಿಷ ಗುಂಟೆ ಅಂತಾಗಿದೆ, ಅದು ಗಂಟೆ ಎಂದು ನಮೂದಿಸಿದೆ. 12 ಗಂಟೆ ಗಡಿಯಾರದಲ್ಲಿ ಈ ರೈಲು ಹೊರಡುವ ಸಮಯವೆಷ್ಟು ಅಂದ್ರ ನಾವು ಜಸ್ಟ್ 22 ಗಂಟೆ 5 ನಿಮಿಷದೊಳಗ 12 ಗಂಟೆಯನ್ನ ಕಳೆದ್ರ 12 ಗಂಟೆ ಗಡಿಯಾರದ ಸಮಯ ಬರುತ್ತೆ ನಮ್ಗೆ. ನೋಡಿ, 5 0 ಎರಡರೊಳಗೆ 2 ಹೋದ್ರ 0, 10 ಗಂಟೆ 10 ಗಂಟೆ 5 ನಿಮಿಷ. ಇದಕ್ಕ PM post meridian ಅಂತ ಬರಿತೀವಿ. ಇಷ್ಟೇ. ಇಲ್ಲ ನೋಡಿ, 10 ಗಂಟೆ 5 ನಿಮಿಷ.
ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ನೋಡ್ರಿ. ವಿಮಾನ ತಲುಪುವ ವೇಳೆಯು 13 ಗಂಟೆ 50 ನಿಮಿಷ. ಈ ವೇಳೆಯನ್ನು 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ಜಸ್ಟ್ 13 ಗಂಟೆ 50 ನಿಮಿಷದಲ್ಲಿ 12 ಗಂಟೆ ಕಳೀರಿ, ಏನ್ ಬರುತ್ತಾ ಅದು 12 ಗಂಟೆ ಗಡಿಯಾರದಲ್ಲಿನ ಸಮಯ. ನೋಡ್ರಿ, 0 5ರೊಳಗೆ 0 0, 3ರೊಳಗೆ 2 ಹೋದ್ರ 1, 1ರೊಳಗೆ 1 ಹೋದ್ರ 0, ಅಂದ್ರ 1 ಗಂಟೆ 50 ನಿಮಿಷ. 1 ಗಂಟೆ ಮಧ್ಯಾಹ್ನ 1 ಗಂಟೆ 50 ನಿಮಿಷ PM. ಮೂರನೇ ಎಕ್ಸಾಂಪಲ್ ನೋಡಿ. ಕೆಳಗೆ ಕೊಟ್ಟಿರುವ ಸಮಯಗಳನ್ನು AM, Ante Meridiem ಅಥವಾ ಪೋಸ್ಟ್ ಮೆರಿಡಿಯನ್ಗಳಲ್ಲಿ ನಮೂದಿಸಿ. ಜಸ್ಟ್ 20 ಗಂಟೆ 20 ನಿಮಿಷ ಅಂದ್ರ ಇದು PM ಆಗತ್ತಾ. ಜಸ್ಟ್ ಇದನ್ನ ನಾವು 12 ಗಂಟೆ ಗಡಿಯಾರದೊಳಗ ಹೇಳ್ಬೇಕಂದ್ರ 20 ಗಂಟೆ 20 ನಿಮಿಷದಲ್ಲಿ 12 ಗಂಟೆಯನ್ನ ಕಳೆದ್ರ 0 2 0 ಒಳಗ 2 ಹೋಗಲ್ಲ, ಆದ್ರಿಂದ 10ರೊಳಗೆ 2 ಹೋದ್ರ 8, ಒಂದು ಕೈ 2ರೊಳಗೆ 2 ಹೋದ್ರೆ 0, 8 ಗಂಟೆ 20 ನಿಮಿಷ. ಇದನ್ನ PM post meridian ಅಂತ ಹೇಳ್ತೀವಿ. ಇದೆ. ನೆಕ್ಸ್ಟ್ 10 ಗಂಟೆ 45 ನಿಮಿಷ, ಇದು AM. Next ನೋಡಿ, 24 ಗಂಟೆ ಗಡಿಯಾರದಲ್ಲಿ ವೇಳೆ, 12 ಗಂಟೆ ಗಡಿಯಾರದಲ್ಲಿ ವೇಳೆ. AM ಎಲ್ಲ ಸೇಮ್ ಇರುತ್ತಾ, PM ಬಂದಾಗ ಚೇಂಜ್ ಆಗುತ್ತ. ಇಲ್ಲಿ ನೋಡಿ, 13 ಗಂಟೆ ಇತ್ತಂದ್ರ 1 PM, 14 ಗಂಟೆ 2 PM, 23 ಗಂಟೆ ಅಂದ್ರ 11 PM. 0 ಗಂಟೆ ಅಥವಾ 24 ಗಂಟೆ ಇದು ಮಧ್ಯರಾತ್ರಿ, 12 ಗಂಟೆ ಮಧ್ಯರಾತ್ರಿ. ಅಭ್ಯಾಸ ನೋಡಿ, ಅಭ್ಯಾಸ 7.1 ಮೌಖಿಕ ಲೆಕ್ಕಗಳು. ಒಂದನೇದ್ರೊಳಗ ಬೆಳಗ್ಗೆ ಎಷ್ಟು ಗಂಟೆಗೆ ನೀನು ಏಳುವೆ? ಬೆಳಗ್ಗೆ ರಾತ್ರಿ ಬೇಗ ಮಲಗಿ ಬೇಗ ಏಳೋದು ಒಳ್ಳೆ ಅಭ್ಯಾಸ. ಆದ್ದರಿಂದ ಬೆಳಗ್ಗೆ ಬೇಗ ಏಳಬೇಕು. ಒಂದು 5:30, ಚಿಕ್ಕ ಮಕ್ಕಳೆಲ್ಲ 5:30 AM ಹೇಳಿ. ನೀನು ಶಾಲೆಗೆ ಎಷ್ಟು ಗಂಟೆಗೆ ಹೊರಡುವೆ? 9:30 AM ಶಾಲೆ ಬೆಳಗ್ಗೆ 9:30 ಸ್ಟಾರ್ಟ್ ಆಗತ್ತಂದ್ರ 9:15 ಬಿಟ್ರೆ 15 ಮಿನಿಟ್ಸ್ ಬರುತ್ತಾ. ನೀವು 9:30 ರೀಚ್ ಆಗ್ಬೇಕು, ಆ ತರ ಶಾಲೆ ಮನೆ ಬಿಡ್ಬೇಕು. ಆ ಶಾಲೆಗೆ ಬರೋದು ಎಷ್ಟಕ್ಕ ಅಂದ್ರ 9:30.
9:30 AM. ನೀನು ಆಟಕ್ಕೆ ಎಷ್ಟು ಗಂಟೆಗೆ ಹೋಗುವೆ? 4:30ಗೆ ಶಾಲೆ ಬಿಡುತ್ತಾ, 5 ರೀಚ್ ಆದ್ರೂ 5 PM ಆಟಕ್ಕೆ ಹೋಗಿ ಒಂದ್ ತಾಸು ಆಟ ಆಡಿ ಮತ್ತೆ ಬರ್ತೀರಿ. ನೀನು ರಾತ್ರಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಯವರೆಗೆ ಓದುವೆ? 6 ಗಂಟೆಗೆ ಬಂದ್ರಿ, ಟೀ ಎಲ್ಲ ಕುಡಿದು ಕುತ್ಕೊಂಡ್ರಿ, 6:30 to 8:30 ಏನಾದ್ರು ಓದ್ರಿ ಅಂದ್ರ 2 ಗಂಟೆ. ಎಷ್ಟು ಗಂಟೆ ಓದುವೆ ಅಂತ ಹೇಳಿದ್ರೆ 2 ಗಂಟೆ ಸಾಕು, 2 ಅವರ್ಸ್. ನೀನು ರಾತ್ರಿ ಎಷ್ಟು ಗಂಟೆಗೆ ಊಟ ಮಾಡುವೆ? ರಾತ್ರಿ 8 ಗಂಟೆ ಅಥವಾ 8:30 PM. ನೀನು ರಾತ್ರಿ ಅಂದ್ರೆ ನಾನು ಐಡಿಯಲ್ ಆಗಿ ಹೇಳ್ತಾ ಇದ್ದೀನಿ, ನೀವೆಷ್ಟು ಗಂಟೆಗೆ ಊಟ ಮಾಡ್ತೀರಿ ಅದನ್ನ ನೋಡಿ. ನೀನು ರಾತ್ರಿ ಎಷ್ಟು ಗಂಟೆಗೆ ಮಲಗುವೆ? 10 PM or 11 PM, 10 PM. ನೋಡಿ, ಎರಡನೇದು, ಈ ಕೆಳಗಿನ ವೇಳೆಗಳನ್ನ AM ಮತ್ತು PM ಗಳಲ್ಲಿ ನಮೂದಿಸಿ. ಬೆಳಗ್ಗೆ, ಅದ ಬೆಳಗ್ಗೆ ಹೇಳಿ ನಾನು ಆಲ್ರೆಡಿ, ಮಧ್ಯರಾತ್ರಿ 12ರಿಂದ ಮಧ್ಯಾಹ್ನ 11:59ರವರೆಗೂ AM ಇರುತ್ತ. ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯರಾತ್ರಿ 11:59ರವರೆಗೆ PM ಇರುತ್ತಾ ಅಂತ. ಮಧ್ಯರಾತ್ರಿ ಇದು ಮಧ್ಯರಾತ್ರಿ 12ರಿಂದ ಸ್ಟಾರ್ಟ್ ಆಗಿ ಬೆಳಗ್ಗೆ, ಇದು ಮಧ್ಯಾಹ್ನ ಸ್ಟಾರ್ಟ್ ಆಗುತ್ತ. ಇದು ಮಧ್ಯರಾತ್ರಿ, ಇದು ಮಧ್ಯಾಹ್ನ. ಸರಿನಾ? ನೋಡಿ, ಒಂದನೇದು ಬೆಳಗ್ಗೆ 10:15 ಅಂದ್ರೆ AM. ಎರಡನೇದು ರಾತ್ರಿ 8:10 ಅಂದ್ರೆ PM. ಮಧ್ಯಾಹ್ನ 1:45, 1 ಗಂಟೆ 45 ನಿಮಿಷ ಅಂದ್ರೆ PM. ಬೆಳಗ್ಗೆ 4 ಗಂಟೆ 30 ನಿಮಿಷ ಅಂದ್ರೆ AM. ರಾತ್ರಿ 9 ಗಂಟೆ 45 ನಿಮಿಷ ಅಂದ್ರೆ PM. ಸಂಜೆ 5 ಗಂಟೆ 35 ನಿಮಿಷ ಅಂದ್ರೆ PM.
ಮೂರನೇದು ನೋಡಿ, ಈ ಕೆಳಗಿನ ವೇಳೆಗಳನ್ನ 12 ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ ಮತ್ತು AM ಅಥವಾ PM ಗಳಲ್ಲಿ ಸೂಚಿಸಿ. 12 ಗಂಟೆ ಗಡಿಯಾರಕ್ಕೆ ಕನ್ವರ್ಷನ್ ಮಾಡ್ಬೇಕಂದ್ರ 23 25 ಗಂಟೆ ಒಳಗ 12 ಗಂಟೆ ಕಳೀರಿ, ಏನ್ ಬರುತ್ತ ಅದು 12 ಗಂಟೆ ಗಡಿಯಾರದ. 2, ಮೂರರೊಳಗೆ 2 ಹೋದ್ರ 1, ಎರಡರೊಳಗೆ 1 ಹೋದ್ರ 1, 11 ಗಂಟೆ 11 ಗಂಟೆ 25 ನಿಮಿಷ. This is PM. 12 ಗಂಟೆ 35 ನಿಮಿಷ ಇದನ್ನ PM ದೊಳಗೆ ಹೇಳ್ತೀವಿ, ಇದೆಷ್ಟೇ ಇರುತ್ತೆ. 14 ಗಂಟೆ 45 ನಿಮಿಷ ಇದ್ರೊಳಗ 12ನ್ನ ಕಳೀರಿ, 12 ಗಂಟೆ ಗಡಿಯಾರಕ್ಕೆ ಬರುತ್ತ. 5 4, ನಾಲ್ಕರೊಳಗೆ 2 ಹೋದ್ರೆ 2, ಒಂದ್ರೊಳಗೆ 1 ಹೋದ್ರೆ 0, 2 ಗಂಟೆ 14 ಗಂಟೆ 45 ನಿಮಿಷ ಅಂದ್ರೆ 2 ಗಂಟೆ 45 ನಿಮಿಷ. ಇದು PM post meridian. 18 ಗಂಟೆ 40 ನಿಮಿಷ ಅಂತಂತಂದ್ರ 6 ಗಂಟೆ 40 ನಿಮಿಷ ಆಗುತ್ತೆ. 18 ಗಂಟೆ ಜಸ್ಟ್ 18ರೊಳಗ 18 ಗಂಟೆ 40 ನಿಮಿಷದೊಳಗ 12 ಗಂಟೆಯನ್ನ ಕಳೀರಿ, 6 ಗಂಟೆ 40 ನಿಮಿಷ ಬರುತ್ತೆ. 8 ಗಂಟೆ 30 ನಿಮಿಷ ಇದು ಇಷ್ಟೇ ಇರುತ್ತ ಅಂದ್ರ AM. 11 ಗಂಟೆ 55 ನಿಮಿಷ AM. ಇದಿಷ್ಟು ಈ ವಿಡಿಯೋದಲ್ಲಿ. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.